ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.
ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ Akshaya ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಈ ಚಳಿಗೆ ಬಿಸಿ ಬಿಸಿಯಾದಂಥ ಒಂದು ಆಲೂಗಡ್ಡೆ ಬಜ್ಜಿ ಮಾಡ್ಕೊಳ್ಳೋಣ. ತುಂಬಾ ಈಸಿಯಾಗಿ ಆದಷ್ಟು ಬೇಗ ಮಾಡ್ಕೋಬೋದು. ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಚಳಿಗಂತೂ ಆಹಾ ಅದ್ಭುತವಾಗಿರುತ್ತೆ ಈ ಥರ ಬಜ್ಜಿ ತಿಂತಾಯಿದ್ರೆ. ಇದು ಅನ್ನದ ಜೊತೆ ನಂಚ್ಕೊಂಡು ತಿನ್ಬೋದು, ಇಲ್ಲಾಂದರೆ ಸಂಜೆ ಸ್ನ್ಯಾಕ್ಗೆ ಟೀ ಕಾಫಿ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಚಳಿಗೆ ಯಾವಾಗ ಬೇಕೋ ಆಗ ಟೋಟಲಾಗಿ ಮಾಡ್ಕೋಬೋದು ಅಷ್ಟೇ. ಸೊ ಇದರಲ್ಲಿ ಇಲ್ಲಿ ನಾನು ಒಂದು ದೊಡ್ಡ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ತೆಗೆದುಬಿಟ್ಟು ಸಣ್ಣದಾಗಿ ನಾವು ಹೆಚ್ಕೋಬೇಕು. ಇಲ್ಲ ಚಿಪ್ಸ್ದು ಇದು ಬರ್ತಲ್ಲ, ಅಷ್ಟು ಸಣ್ಣದಾಗಿ ತೆಳುವಾಗಿ ಇರಬೇಕು. ತುಂಬ ದಪ್ಪ ಇದ್ದರೆ ಒಳಗಡೆ ಸರಿಯಾಗಿ ಬೇಯೋದಿಲ್ಲ ಆಲೂಗಡ್ಡೆ. ಹಾಗಾಗಿ ಆಮೇಲೆ ಇಲ್ಲಿ 1 ಕಪ್ಪಷ್ಟು ನಾನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ 1 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಆಮೇಲೆ 1 ಟೀ ಸ್ಪೂನಷ್ಟು ಅಚ್ಚಕಾರದ ಪುಡಿ, ಆಮೇಲೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೋಬೋದು, ಇಲ್ಲ ಓಂಕಾಳಾದ್ರೂ ಹಾಕ್ಕೋಬೋದು ನೀವು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸೋಡಾ, ಒಂದು 1/4 ಟೀ ಸ್ಪೂನಷ್ಟು ಸೋಡಾ. ಆಮೇಲೆ ನಾವು ಎಣ್ಣೆ ಕಾಯಿಸ್ತಾ ಇರ್ತೀವಲ್ಲ, ಆಗ ಒಂದು ಸ್ವಲ್ಪ 1 ಟೀ ಸ್ಪೂನಷ್ಟು ಬಿಸಿ ಎಣ್ಣೆನ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಬನ್ನಿ ಈಗ ಹಿಟ್ಟನ್ನ ಕಲಿಸ್ಕೊಳ್ಳೋಣ. ಮೊದಲು ಬಟ್ಲು ತೊಗೊಂಡು ಅದಕ್ಕೆ ಇದನ್ನು ಹಾಕ್ಕೊಳ್ಳೋಣ, ಕಡಲೆ ಹಿಟ್ಟನ್ನ. ಆಮೇಲೆ ಅಕ್ಕಿ ಹಿಟ್ಟನ್ನ ಕೂಡ ಹಾಕ್ಕೊಂಬಿಡೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಉಪ್ಪು ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ಆಮೇಲೆ ಜೀರಿಗೆ, ಆಮೇಲೆ ಅಚ್ಚ ಖಾರದ ಪುಡಿ. ಈಗ ಇದನ್ನೆಲ್ಲ ಕೈಯಲ್ಲೇ ಕಲಿಸ್ಕೋಬೇಕು, ಡ್ರೈ ಆಗಿ ಕಲಿಸ್ಕೊಂಬಿಡಿ. ಈಗ ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಈಗ ಎಣ್ಣೆ ಬಿಸಿಯಾಗಿದೆ. 1 ಟೀ ಸ್ಪೂನಷ್ಟು ಎಣ್ಣೆನ ನಾವು ಇದಕ್ಕೆ ಹಾಕೊಂಬಿಡೋಣ. ಎಣ್ಣೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ಅಷ್ಟೇ, ಜಾಸ್ತಿ ಬೇಡ. 1 ಟೀ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಈಗ ಗಂಟುಗಳಿಲ್ಲದೆ ಇರೋ ಥರ ನಾವು ಕಲಿಸ್ಕೊಳ್ಳೋಣ. ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಂದೇ ಸಾರಿ ನೀರು ಹಾಕ್ಕೊಂಡ್ಬಿಡ್ಬೇಡಿ. ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಯೂಸ್ ಮಾಡಿದ್ದೀನಿ, ಅದಕ್ಕೆ ಕಲರು ತುಂಬಾ ಚೆನ್ನಾಗಿರುತ್ತೆ. ನೀವು ಇದ್ದರೆ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಮಾಮೂಲಿಯಾದ ಅಚ್ಚ ಖಾರದ ಪುಡಿನೇ ಯೂಸ್ ಮಾಡ್ಕೊಳ್ಳಿ.
ಇನ್ನು ಸ್ವಲ್ಪ ತೆಳುವಿರಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿ ಸಾಕು. ಈಗ ಬನ್ನಿ ಆಲೂಗಡ್ಡೆನ ನಾವು ಪೀಲ್ ಮಾಡ್ಕೊಳ್ಳೋಣ. ನೋಡಿ, ಆಲೂಗಡ್ಡೆ ಇದೆಯಲ್ಲ, ನೋಡಿ ಈ ಥರ ಇದನ್ನೆಲ್ಲ ಸಿಪ್ಪೆ ತೊಗೊಂಬಿಡೋಣ. ಸಿಪ್ಪೆ ಇಟ್ಕೊಂಡು ಹಾಕ್ಕೋಬಾರ್ದು, ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ತೆಳುವು ಬೇಡ, ತುಂಬ ದಪ್ಪನೂ ಬೇಡ. ಪೀಸ್ ಇದು ಸ್ಲೈಸ್ ಮಾಡ್ಕೊಳ್ಳೋದು ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಸಿಪ್ಪೆ ತೆಗೆದ್ಬಿಟ್ಟು ಆಲೂಗಡ್ಡೆನ ತೊಳ್ಕೊಂಬಿಟ್ಟು ನಾವು ನೀರಲ್ಲಿ ಹಾಕ್ಕೊಂಬಿಡ್ಬೇಕು. ಈ ಥರ ಇದರಲ್ಲಿ ತೆಗೆದಿದ್ದ ತಕ್ಷಣವೇ ನೋಡಿ, ಆಲೂಗಡ್ಡೆ ಚಿಪ್ಸ್ ತೊಗೊಳ್ಳೋದು ಈ ಥರದ್ದಿರುತ್ತೆ. ಇದರಲ್ಲಿ ಸಣ್ಣದಾಗಿ ಚಿಪ್ಸ್ ಮಾಡ್ಕೊಳ್ಳಿ, ಆಗ ಕರೆಕ್ಟಾಗಿರುತ್ತೆ. ಬನ್ನಿ ಮಾಡ್ಕೊಂಬರೋಣ. ಒಂದು ಎಣ್ಣೆ ಹಾಕ್ಕೊಂಬರೋಣ. ಎಣ್ಣೆ ಚೆನ್ನಾಗಿ ಬಿಸಿಯಾಗಲಿ. ಅಷ್ಟರಲ್ಲಿ ನಾವು ಒಂದು 1/4 ಟೀ ಸ್ಪೂನಷ್ಟು ಸೋಡಾ ಹಾಕ್ಕೊಂಡು ಕಲ್ಸ್ಕೊಂಬಂದ್ಬಿಡೋಣ. ನೋಡಿ, ಒಂದು 1/4 ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ಕಲ್ಸ್ಕೊಂಬಂದ್ಬಿಡೋಣ. ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಒಂದೊಂದೇ ನೋಡಿ, ಈ ಥರ ಇದೆಯಲ್ಲ, ಒಂದೊಂದೇ ತೆಗೆದು ಚೆನ್ನಾಗಿ ಡಿಪ್ ಮಾಡಿ ಹಾಕ್ಕೋಣ. ಫ್ಲೇಮ್ ಈಗ ಮೀಡಿಯಮಲ್ಲಿರಬೇಕು, ಲೋನು ಇರಬಾರ್ದು, ಇದು ಇರಬಾರ್ದು, ಆ ಥರ ಹಾಕ್ಕೊಳ್ಳಿ. ನೋಡಿ, ಈಗ ಆಗಿದೆ. ಒಂದೊಂದೇ ತೊಗೊಂಬರೋಣ.
ನೋಡಿ ವೀಕ್ಷಕರೇ, ನಮ್ಮ ಅದ್ಭುತವಾದ ಕ್ರಿಸ್ಪಿಯಾದ ಬಿಸಿ ಬಿಸಿಯಾದ ಆಲೂಗಡ್ಡೆ ಬಜ್ಜಿ, ಪೊಟ್ಯಾಟೊ ಬಜ್ಜಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ. ನಮಗೆ ಈ ಚಳಿಗಾಲಕ್ಕಂತ ಅದ್ಭುತವಾಗಿರುತ್ತೆ. ಅನ್ನದ ಜೊತೆ, ಮುದ್ದೆ ಅನ್ನಕ್ಕೆ ನಂಚ್ಕೊಂಡು ತಿನ್ನೋಕ್ಕೆ ಸೈಡ್ ಡಿಶ್ ಆಗಿ, ಮತ್ತು ಸಂಜೆ ಟೈಮಲ್ಲಿ ಕಾಫಿ ಟೀ ಮಕ್ಕಳು ಸ್ಕೂಲಿಂದ ಬಂದಾಗ ಮಾಡಿಕೊಟ್ರೆ ತುಂಬಾ ಖುಷಿಯಾಗಿ ಮನೆಯವರೆಲ್ಲ ಖುಷಿಯಾಗಿ ತಿಂತಾರೆ. ಖಂಡಿತ ಇದನ್ನು 100 ನಿಮಿಷಗಳಲ್ಲಿ ಮಾಡ್ಕೋಬೋದು ನಾವು, ತುಂಬ ಏನು ಟೈಮ್ ತೊಗೊಳಲ್ಲ ಇದು. ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ನನ್ನ Akshaya ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಖಂಡಿತ ಮರಿಬೇಡಿ. ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಗ ನನ್ನ ಮುಂದಿನ ವಿಡಿಯೋಗಳು ತಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. Thank you for watching. Bye bye.